ಸಾಲ ಮಾಡಿಬೇಕು ಅವ್ರಿಗೆ. ಬರೋ 18-20 ಸಾವಿರ ಸಂಬಳ.
ಹೌದು,
ಆ 20,000 ಸಂಬಳದಲ್ಲಿ ಒಂದು ಮಿನಿಮಮ್ ಒಂದು ಬೆಂಗಳೂರು ಚಿಕ್ಕ ಒಂದು ಹಾಲು ಅಡುಗೆ ಮನೆನೇ 5,000 ಇದೆ ಆಯ್ತಾ?
ರೆಂಟ್. ಹೌದು, ಸ್ವಂತ ಮನೆ ಕಟ್ಟ ಕನ್ಸು ಬಿಡಿ.
5,000. ಇನ್ನು ರೇಷನ್ ಒಂದು 10,000, ಇಬ್ಬರು ಇದ್ದು ಗಂಡ ಹೆಂಡ್ತಿ 10,000 ರೂಪಾಯಿ ಖರ್ಚು.
ಹೌದು
ಅವ್ರಿಗೆ ತಿಂಗಳಿಗೆ 2,000 ರೂಪಾಯಿ ಉಳಿಲ್ಲ. ಕೊನೆಗೆ ಏನು ಹಾಸ್ಪಿಟ್ಲ್ ಹೋಗ್ಬೇಕು ಅಂದ್ರೆ ಇನ್ನೊಬ್ಬಂತ ಸಾಲ ಮಾಡಬೇಕು ಎಮರ್ಜೆನ್ಸಿಗೆ.
ಹೌದು
ಇನ್ನೊಬ್ರು ಹಳ್ಳಿಗೆ ಫೋನ್ ಮಾಡ್ಬಿಟ್ಟು ಸಿಟಿಲಿ ಯಾರು ಕೊಡಲ್ಲ, ಹಳ್ಳಿಗೆ ಫೋನ್ ಮಾಡಿ ಇಲ್ಲಿಂದ ದುಡ್ಡು ತಗೋಬೇಕು.
ಹೌದು, ಪ್ರತಿ ತಿಂಗಳು.
ಆ ಥರ ಮಟ್ಟಕ್ಕೆ ಬಂತು ನೋಡಿ. ಈಗ ನಾನು ರೇಷ್ಮೆ ಬೆಳೆದಿಂದ ಇದೇ ನೀರು ನನ್ನ ತೆಂಗಿನ ತೋಟಕ್ಕೂ ಹೋಗುತ್ತೆ, ಆ ಗೊಬ್ಬರನೇ ತೆಂಗಿನ ಗಿಡಕ್ಕೂ ಆಗುತ್ತೆ.
ಹಾ, ಹ್ಮ್,
ನಮ್ಮ ತೆಂಗಿನ ಗಿಡಗಳು ಕೂಡ ನೀವು ನೋಡ್ಬೋದು. ಇದು 3 ವರ್ಷ ಗಿಡ ಅಂದ್ರೆ ಯಾರು ಕೆಲವು ಎಲ್ಲ ಆಶ್ಚರ್ಯ ಪಡ್ತಾರೆ.
ಹೌದು.
ಸರ್ ಬನ್ನಿ ಕೇಶವ ಸರ್, welcome
sir ನಮಸ್ಕಾರ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಬನ್ನಿ ಸರ್. ನನ್ನ ಹೆಸರು ಮಹೇಶ್ ಕುಮಾರ್ ಅಂದ್ಬಿಟ್ಟು, ನಾವು ಮೂಲ ಬೆಂಗಳೂರು.
ಹಾ ಹಾ
ನಾವು ಈ HD ಕೋಟೆ ತಾಲೂಕಿಗೆ ನಾವು ಕೊರೋನಾ ಟೈಮಲ್ಲಿ ಬಂದಿದ್ದು.
ಹಾ
ಕೊರೋನಾ ಟೈಮಲ್ಲಿ ಬಂದು ನಾವು ಇಲ್ಲೊಂದು ಚಿಕ್ಕದಾಗೆ ಸ್ವಂತಕ್ಕೆ ಅಂತ ಒಂದು ಜಮೀನು ಮಾಡ್ಕೊಂಡಿದ್ದೀವಿ ನೋಡಿ.
ಹಾ.
ಇದು ಮೇನ್ ರೋಡಿಂದ ಒಂದು ಅದೇ ಹುಣಸೂರು ರೋಡು ಮುಂದೆ ಕಾಣೋದು, ಹುಣಸೂರು HD ಕೋಟೆ ರೋಡು, ಅಲ್ಲಿಂದ ಒಂದು 100 ಮೀಟರ್ ಒಳಕ್ಕೆ ನಮ್ಮ ಜಮೀನು ಇರೋದು
ಓ, ಹುಣಸೂರು ಮತ್ತೆ HD Kote road. Okay okay. ಹಾಂ ಸರ್, ಇದು ಎಷ್ಟು ಎಕರೆ ಇದೆ ಸರ್?
ಸರ್. ಇದು ನನ್ನ ಜಮೀನು ಬಂದು 1 ಎಕರೆ 22 ಕುಂಟೆಗಳಿದೆ.
1 ಎಕರೆ 22.
22 ಕುಂಟೆ 2021 ಇಸ್ವಿ ನಾವು ಈ ಜಮೀನು ತಗೊಂಡಿದ್ದು.
ಓ ಓಕೆ.
ಕೋವಿಡ್ ಆ್ಯಕ್ಚುಲಿ ಲಾಕ್ಡೌನ್ ಟೈಮಲ್ಲಿ ತೊಗೊಂಡಿದ್ದು ನಾವು.
ಹಾಂ,
ಅದೊಂದರ ನಮಗೆ ಇದು ಜಮೀನು ತಮಗೆ ಕೆಲವೆಲ್ಲ ನಮಗೆ ಜೀವನದ ಪಾಠಗಳು ಕಲಿಸಿದೆ.
ಹ್ಞೂ, ಹೌದು.
ಅದು ಹೇಳ್ತಾರಲ್ಲ ಕೋವಿಡ್ ಲರ್ನಿಂಗ್ ಅಂತ, ಆ ಥರ ಆಗಿದೆ ಇದು
ಹಾಂ ಹಾಂ ಹಾಂ. ಏನೇನೆಲ್ಲ ಹಾಕಿದ್ದೀರಾ ಸರ್ ನೀವು ಇದರಲ್ಲಿ?
ಸರ್. ನಮ್ಮ ತೋಟದಲ್ಲಿ ನೋಡ್ಬೋದು ನೀವು, ನಾನು ರೇಷ್ಮೆ ಬೆಳೀತಾ ಇದ್ದೀನಿ ಕಳೆದ 2 ವರ್ಷಗಳಿಂದ.
ಹ್ಞೂ ಹ್ಞೂ
ತೆಂಗಿನ ಸಸಿಗಳಿವೆ, ಒಂದು 50ರಿಂದ 60 ತೆಂಗಿನ ಸಸಿಗಳಿದೆ, 3 ವರ್ಷ ಗಿಡಗಳು.
ಹ್ಞೂ ಹ್ಞೂ.
ಮತ್ತು ನಾವು ಅಡಿಕೆ ಕೂಡ ಮಾಡ್ತಾ ಇದೀವಿ, ಒಂದು 500 ಅಡಿಕೆ ಗಿಡಗಳಿದೆ.
500 ಅಡಿಕೆ ಗಿಡಗಳು.
500 ಅಡಿಕೆ ಗಿಡ ಇದೆ 3 ವರ್ಷದಿಂದ.
ಹಾಂ,
ನಾವು ಈ ಎಲ್ಲರೂ ನಾವು ಕೆಲವು ಜಮೀನು ತಗೊಂಡಾಗ ನನಗೂ ಏನು ಗೊತ್ತಿಲ್ಲ, ನಾನು ಝೀರೋ ಇಂದ ಬಂದು ಒಂದು ಜಮೀನಿಗೆ.
ಹ್ಞೂ,
ಆಮೇಲೆ ಕೆಲವೆಲ್ಲ ವಿಡಿಯೋಗಳು ನೋಡ್ತಿದ್ದೆ ನಾನು, ಈ ಯಾರು ಉತ್ತಮವಾಗಿ ಮಾಡ್ತಾರೆ ಅಂತ.
ಹಾಂ,
ಕೆಲವರಲ್ಲಿ ನನಗೆ ನ್ಯಾಚುರಲ್ ಫಾರ್ಮಿಂಗ್ ಅನ್ನೋದು ನನಗೆ ಇಷ್ಟ ಆಯ್ತು ಭಾಳ, ಅಂದರೆ ಕೆಮಿಕಲ್ ಮುಕ್ತ ಮಾಡೋದು ಅಂತ.
ಓಕೆ. ಹಾಂ,
ಆ ಲೆಕ್ಕದಲ್ಲಿ ನಾನು ನನ್ನ ತೋಟ ನಾನು ಕಳೆದ 3 ವರ್ಷಗಳಿಂದ ಕೆಮಿಕಲ್ ಫ್ರೀ ಆಗಿ ನಾನು ತೋಟ ಮಾಡಿದ್ದೀನಿ.
ಕೆಮಿಕಲ್ ಫ್ರೀ ಆಗಿ.
ಹೌದು.
ಹಾಂ
ಮತ್ತು ಈಗ ಉಳಿದೋದಕ್ಕೆ ಟ್ಯಾಕ್ಟ್ರು ಪಾಕ್ಟ್ರು ಎಲ್ಲ ಬೇಕು, ಅವೆಲ್ಲ ಏನು ಯೂಸ್ ಮಾಡಿದೆ, ನಮ್ಗೆ ಎಷ್ಟು ಬೇಕೋ ಆ ಥರ ಲೆಕ್ಕದಲ್ಲಿ ನಾವು ಈ ಜಮೀನು ಕಳೆದ 3 ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ.
ಹಾಂ, ಮಾಡ್ತಾರೆ. ಅಂದರೆ ನೀವು ಸ್ಟಾರ್ಟಿಂಗು ಯೂಸ್ ಮಾಡಿಲ್ವಾ sir tractor?
Starting first time ಮಾತ್ರ ಅಷ್ಟೇ.
ಫಸ್ಟ್ ಟೈಮ್ ಮಾತ್ರ.
ಅದಾದಮೇಲೆ ಏನಿಲ್ಲ, ಗಿಡ ನಾವು ಗಿಡ ನೆಡೋವರೆಗೂ ಅಷ್ಟೇ.
ಹಾಂ, ಯಾವುದು ಮಾಡಿಲ್ಲ.
ಅದಾದಮೇಲೆ ನಾವು ಯಾವುದೂ ಮಾಡಿಲ್ಲ.
ಓಕೆ.
ನಾವು ಈ ಜಮೀನು ತೊಳಕ್ಕೆ ಒಂದು ಮುಖ್ಯ ಕಾರಣ ಅಂದರೆ, ನಾನು ಕೋಟೆ ತಾಲೂಕು ಬಂದಾಗ ನಾನು ಫಸ್ಟು ಹಸುಗಳು ಕಟ್ಟಿದ್ದೆ.
ಹ್ಞೂ ಹ್ಞೂ
ಹಸು ಕಟ್ಟಿದಾಗ ನಾನು ಬೇರೆ ಜಮೀನು ಒಬ್ರದ್ದು ಲೀಸ್ ಗುತ್ತಿಗೆ ಅಂತ ಹಾಕೊಂಡಿದ್ದೆ ಒಂದು 6 ತಿಂಗಳಿಗೆ.
ಹ್ಞೂ,
ನನಗೆ ಯಾಕೋ ಗುತ್ತಿಗೆ ತೊಳೋದಕ್ಕಿಂತ ನಾವೇ ಯಾಕೋ ಒಂದು ಚಿಕ್ಕದಾಗಿ ಒಂದು ಸ್ವಂತಕ್ಕೋಸ್ಕರ ನಾವು ಜಮೀನು ಮಾಡ್ಕೊಂಬಾರ್ದು ಅನ್ನೋ ಲೆಕ್ಕದಲ್ಲಿ ಈಗ ನಮ್ಮ ಬೆಂಗಳೂರು ಜೀವನ ಹೆಂಗಿದೆ ಅಂದರೆ ಅಲ್ಲಿ ಕಾಂಕ್ರೀಟ್ ಜೀವನ. ನಾವು ಇಲ್ಲಿ ನಾನು ಅಲ್ಲಿ ನಮಗೇನು ಈ ಆ್ಯಕ್ಚುಲಿ ರೈತರ ಬಗ್ಗೆ ನಮ್ಗೆ ಎಲ್ಲ ಬರೀ ಓದ್ತೀವಿ ಬುಕ್ಕಲ್ಲಿ ಅಷ್ಟೇ, ಅದ್ರ ಅನುಭವ ಬೇಕು. ನಾವು ಸ್ವಂತ ತಗೊಂಡು ಮಾಡ್ದಲ್ಲೇ ಗೊತ್ತಾಗೋದು.
ಹೌದು.
ಎಲ್ಲರೂ ಬರೀ ಬಾಯಲ್ಲೆಲ್ಲ ವೇದಾಂತ ಹೇಳ್ತಾರೆ, ಮಾಡಿದಾಗ ಅದ್ರ ಅನುಭವ ಗೊತ್ತಾಗೋದು. ಆ ಲೆಕ್ಕಕ್ಕೆ ನಾನು ತೊಗೊಂಡಿದ್ದ ಜಮೀನಿದೆ ಒಂದು ನಾವು ಕಮ್ಮಿನೇ ಮೊದಲು ತೊಗೊಂಡು 1 ಎಕರೆ 2 ಕುಂಟೆ ಮಾತ್ರ ತೊಗೊಂಡಿದ್ದೀವಿ. ಫಸ್ಟು ಹಸುಗೋಸ್ಕರ ನಾವು ಮೊದಲು ಹುಲ್ಲು ಹಾಕಿದ್ದು ಮೊದಲು 6 ತಿಂಗಳು. ಅದಾದ ನಂತರ ನಾವು ಹಸುಗಳನ್ನ ಕೊಟ್ಟ ಮೇಲೆ ರೇಷ್ಮೆ ಬೆಳೆಗೆ ಸ್ಟಾರ್ಟ್ ಮಾಡಿದ್ಮೇಲೆ ಹಸು ನಾವು ಅಡಿಕೆ ಗಿಡ ತೆಂಗಿನ ಗಿಡ ಎಲ್ಲ ಹಾಕಿದ್ವಿ. ನಾವು ಆ್ಯಕ್ಚುಲಿ ಕೋವಿಡ್ ಟೈಮಲ್ಲಿ ನಾವು ಈ ಜಮೀನು ತಗೊಂಡಿದ್ದು.
ಹಾಂ,
ನನಗೂ ಬೆಂಗಳೂರಲ್ಲಿ ನಾನು ಮೊದಲು ಹೇಳ್ದಂಗೆ ಬೆಂಗಳೂರ್ದು ನೋಡಿ ನೋಡಿ ಬೇಜಾರಾಗಿ ನಾವು ಬೇರೆ ಜಮೀನು ತಗೊಂಡು ಬೇಡ ಅಂದ್ಬಿಟ್ಟು ಸ್ವಂತಕ್ಕೆ ಅಂದ್ಬಿಟ್ಟು ಇದು ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಇದು ತಗೊಂಡು ನಾವು ಸ್ವಂತಕ್ಕೆ ಅಂತ ತಗೊಂಡ ಮೇಲೆ ಈಗ ನೋಡಿ ಗಿಡಗಳೆಲ್ಲ ಕಟ್ಕೊಂಡು ಮೊದಲು ಕೊಟ್ಟಿಗೆ ಮನೆ ನೋಡಿ, ಅಲ್ಲಿ ಒಂದು ಮನೆ ಇದೆ, ಅದನ್ನ ಕಟ್ಕೊಂಡು ಫಸ್ಟು.
ಹ್ಞೂ. ಅದು ಬನ್ನಿ, ಅಲ್ಲಿಗೆ ಹೋಗ್ಬಿಡೋಣ.
ಹೌದು. ಹಾಂ ನೋಡಿ, ನಾವು ಈ ಜಮೀನು ತಗೊಂಡು 3 ವರ್ಷಗಳಿಂದ ತಗೊಂಡಾಗ ಮೊದಲು ಕಟ್ಟಿ ನೋಡಿ, ಇದೊಂದು ಶೆಡ್ ಕಟ್ಕೊಂಡು ನಾವು.
ಹಾಂ ಸರ್. ಶೆಡ್ಡು.
ಆ ಶೆಡ್ ಅಂದರೆ ಹಸು ಮನೆಯಲ್ಲಿ ಪಕ್ಕದಲ್ಲಿ ಇರೋದ್ರಿಂದ ಹಸು ನೋಡ್ಕೊಳ್ಳೋಕೆ ನೈಟ್ ಹೊತ್ತು ತೊಂದರೆಗಳೇನು ಆಗಬಾರ್ದು ಅಂದ್ಬಿಟ್ಟು ನಾವು ನೋಡಿ ಈ ಶೆಡ್ ಕಟ್ಟಿದ್ದು ಮೊದಲು 3 ವರ್ಷಗಳ ಹಿಂದೆ.
ಹಾಂ ಹಾಂ ಹಾಂ. ಆಗ ಎಷ್ಟಾಯ್ತು ಸರ್ ಈ ಶೆಡ್ಗೆ?
ಸರ್ ಶೆಡ್ಗೆ ಟಾಯ್ಲೆಟು, ಇದು ಟಾಯ್ಲೆಟ್ ರೂಮ್ ಎಲ್ಲ ಸೇರಿ ಒಂದು 75,000 ರಿಂದ 80,000 ಖರ್ಚು ಬಿದ್ದಿರ್ಬೋದು ಆಗ 3 ವರ್ಷದಿಂದ.
ಆಗ? ಹಾಂ.
ನಾವು ನೀಟಾಗಿ 10 ಅಡಿ 10 ಅಡಿ ಲೆಕ್ಕದಲ್ಲಿ ಕಟ್ಟಿದ್ದೀವಿ. ಒಂದು ಸಂಸಾರ ಬೇಕಾಗಿರ್ಬೋದು ಆ ಮಟ್ಟದಲ್ಲಿ ನಾವು ಕಟ್ಟಿದ್ದು. ಇದಾದ ಮೇಲೆ ನೆಕ್ಸ್ಟ್ ನಾವು ಕೊಟ್ಟಿಗೆ ಮನೆ ಅನ್ನೋದು ಮಾಡ್ದೋ, ಆ ಹಸು ಕೊಟ್ಟಿಗೆ ಮನೆ.
ಇದೊಂದು ಕೊಟ್ಟಿಗೆ ಹಸುವಿಗ? ಹಾಂ.
ಈಗ ಹಸು ಕೊಟ್ಟಿಗೆ ಮನೆ ಹೋಗಿ ಈಗ ನಾವು 2 ವರ್ಷದಿಂದ ಉಳಿದ ಮನೆ ಮಾಡಿದೀವಿ. ಈಗ ರೇಷ್ಮೆ ಉಳಿದ ಮನೆ.
ಉಳಿದ ಮನೆ. ಹಾಂ ಹಾಂ
ಈ ಕಳೆದ 2 ವರ್ಷಗಳಿಂದ ರೇಷ್ಮೆ ಮಾಡ್ತಾ ಇದ್ದೀನಿ. ಅದ ನಂತರ ರೇಷ್ಮೆ ಬೆಳ್ಕೊಂಡು ನಾವು ಇದರಲ್ಲೂ ಜೀವನ ಮಾಡೋದಕ್ಕೆ ನಾವು ಸ್ವಂತ ನಮಗೊಂದು ಗೂಡು ಬೇಕು ಅನ್ನೋದಕ್ಕೋಸ್ಕರ ಒಂದು ಮನೆ ಕೂಡ ಮಾಡ್ಕೊಂಡಿದ್ದೀವಿ.
ಹಾಂ. ಚಿಕ್ಕದಾದಂಥ ಒಂದು ಮನೆ.
ಚಿಕ್ಕದಾದ ಒಂದು ಮನೆ.
ಏನು ಡೈಮೆನ್ಷನ್ ಇದೆ ಸರ್ ಮನೆ ಇದು?
ನಮ್ಮ ಸರ್ ಮನೆ ನಮ್ಮದು ಅದು ಹೇಳಿ ಅದು ನಮ್ಮ ಮನೆ ಡೈಮೆನ್ಷನ್ ಬಂದು ಸರ್ 28ಕ್ಕೆ 46 ಇದೆ.
ಹಾಂ, ಹೇಳಿ ಹೇಳಿ. 28ಕ್ಕೆ 46.
28ಕ್ಕೆ 46 ಇದೆ.
ಹಾಂ.
ನೋಡ್ಬೋದು ಮನೆ ನೀವು
ಓ, ಸಖತ್ತಾಗಿದೆ ಸರ್ ಮನೆ.
ನೋಡಿ. ಇದೊಂದು ನಮ್ಮ ಸಂಸಾರಕ್ಕೋಸ್ಕರ ಮನೆ ಮಾಡ್ಕೊಂಡಿದ್ದೀವಿ, ನೋಡ್ಬೋದು.
ಹಾಂ.
ಮತ್ತೆ ನಾವಿಲ್ಲಿ ಈ ಜಮೀನು ನಾವು ಯಾವುದು ಆಳುಗಳು ಯಾವುದು ಮಾಡ್ಕೊಳ್ಳಲ್ಲ.
ಹ್ಞೂ
ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೇ ಕೆಲಸ ಮಾಡ್ತೀವಿ.
ಹ್ಞೂ.
ನಮಗೆ ಕಮ್ಮಿನೇ ದುಡ್ಡೇ ಬರಲಿ, ಸ್ವಂತವಾಗಿ ಖರ್ಚು ಜಾಸ್ತಿ ಮಾಡಿದೆ ನಾವು ಸ್ವಂತವಾಗಿ ನಾವು ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡ್ಕೊಂಡು ನಾವು ಈಗ ನೋಡ್ಬೋದು.
ಹಾಂ ಹಾಂ.
ನಮ್ಮ ಗಿಡಗಳೆಲ್ಲ ನೋಡ್ಬೋದು ನೀವು.
ಹೌದು.
ನಾನು ಈ ಜಮೀನು ತಗೊಂಬೇಕಾದ್ರೆ ಕೆಲವು ನನ್ನ ಸ್ನೇಹಿತರುಗಳೆಲ್ಲರೂ ಜಮೀನಿಗೆ ಬಂಡವಾಳ ಹಾಕೋ ಬದಲು ಸೈಟ್ ಡೆವಲಪ್ ಸೈಟ್ಗೆ ಹಾಕೋ ಅದು ಒಂದು ವರ್ಷಕ್ಕೆ ಡಬಲ್ ಆಗುತ್ತೆ ಅಂದರು. ಯಾಕೆ ನನಗೆ ಜಮೀನು ಮಾಡೋದಕ್ಕೆ ನಾನೇನು ಹುಟ್ಟಾಗಿ ನಾನು ರೈತ ಏನಲ್ಲ, ನನಗೆ ರೈತರ ಬಗ್ಗೆ ನನಗೆ ಏನು ಗೊತ್ತಿರಲಿಲ್ಲ. ಕೆಲವರು ಆ ಥರ ಹೇಳಿದ್ರು, ನೀನು ಸುಮ್ಮನೆ ಅಂದರೆ ಕೆಲವರು ಹೇಳ್ತಿದ್ರು ಸುಮ್ಮನೆ ನಿಂಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅದ್ರ ಬದಲು ಎಲ್ಲ ಒಂದು ಸೈಟ್ ತಗೋ, ಇಲ್ಲ ಯಾವ್ದಾದ್ರು FD ಮಾಡು, ಇನ್ಸೂರೆನ್ಸ್ ತಗೋ ಅಂತ ಹೇಳಿದ್ರು, ಟರ್ಮ್ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳ ಅಂತ ಹೇಳಿದ್ರು. ನಾನು ಯಾವುದೂ ಮಾಡಿದೆ ನೋಡಿ. ನಾನು ಈ ತೋಟ ತಗೊಂಡು ಕಳೆದ 3 ವರ್ಷಗಳಿಂದ ಈಗ ತಿಂಗಳಿಗೆ 30,000 ರೂಪಾಯಿ ನಾನು ಕಮ್ಮಿ ಅಂದ್ರೆ ತಿಂಗಳಿಗೆ 30,000 ರೂಪಾಯಿ ನಾನು ಈಗ ಪ್ರೆಸೆಂಟ್ ದುಡಿತಾ ಇದ್ದೀನಿ ರೇಷ್ಮೆಯಿಂದ. ನಾನು ಯಾರ ತಾವು ಕೆಲ್ಸಕ್ಕೂ ಹೋಗಂಗಿಲ್ಲ, ಯಾರನ್ನೂ ನಮಸ್ಕಾರ ಮಾಡೋಂಗಿಲ್ಲ, ಆಯಿತಾ.
ರೇಷ್ಮೆ.
ನಾನು ಈಗ ಸುಮ್ಮನೆ ಸೈಟ್ ಮೇಲೆ ಹಾಕ್ಬಿಟ್ಟು ಆ ಸೈಟ್ ಡಬಲ್ ಆಗುತ್ತೋ ತ್ರಿಬಲ್ ಆಗುತ್ತೋ ಕಾಯೋ ಬದಲು ಈಗ ನನ್ನ ಜಮೀನಿನ ಇನ್ನು 10 ವರ್ಷಕ್ಕೆ ನನ್ನ ಜಮೀನಿಗೆ ಕಮ್ಮಿ ಅಂದರೆ 2 ರಿಂದ 3 ಕೋಟಿ ಮೇಲೆ ಆಗುತ್ತೆ ವ್ಯಾಲ್ಯೂಯೇಷನ್.
ಖಂಡಿತ ಆಗುತ್ತೆ.
ನಾನು ಆ ಸೈಟ್ ಮೇಲೆ ಹಾಕಿದ್ರೆ ಅಷ್ಟು ಬರುತ್ತೋ ಇಲ್ಲ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ.
ಸೈಟ್ ಮೇಲೆ ದುಡ್ಡು ಹಾಕ್ಬಿಟ್ಟು ನಾವು ಜೀವನ ಮಾಡೋದಂಗೆ ಬರೀ ಸೈಟ್ ನೋಡ್ಕೊಂಡಿರ್ಬೇಕಾಗುತ್ತೆ. ಈಗ ನಾನು ಇದರಲ್ಲಿ ಬೆಳೆಗಳು ಬೆಳೀತಾ ಇದ್ದೀನಿ, ಜೀವನನೂ ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ನಮ್ಗೆ ಈಗ ಅಡಿಕೆ ಬರ್ತಾ ಇದೆ, ತೆಂಗು ಈ ವರ್ಷದಲ್ಲಿ ಎಲ್ಲ ಮಳೆ ಬರುತ್ತೆ, ಮತ್ತು ಕೆಲವು ಹಣ್ಣಿನ ಗಿಡ ಹಾಕಿದ್ದೀವಿ, ಬಾಳೆ ಬೆಳೀತಾ ಇದ್ದೀನಿ. ನಮ್ಗೆ ಖರ್ಚು ಬೇಕೋ ಏನು ಬೇಕೋ ಮನೆಗೆಲ್ಲ ನಾವು ಇಲ್ಲೇ ಬೆಳ್ಕೊತಾ ಇದೀವಿ. ನಾವು ಹೊರಗಡೆ ಕೆಲವು ಏನೂ ತರೋದಿಲ್ಲ ಐಟಮ್ಗಳು, ಏನು ತತ್ತಲ್ಲ ನಾವು.
ಏನು ತರದೇ ಇಲ್ಲ.
ಹಣ್ಣಾಗಲಿ ತರಕಾರಿ ಎಲ್ಲ ಕೆಲವು ನಾವೇ ಬೆಳ್ಕೊತಾ ಇದೀವಿ.
ಆ ಕುಂಬಳ ತೋರಿಸಿ ಕೆಲವು. ಹಾಂ, ಹೇಳಿ ಹಂಗೆ.
ನೋಡಿ ನೀವು ನೋಡ್ಬೋದು ನೋಡಿ, ಕುಂಬಳ ಗಿಡ ಹಾಕಿದೀವಿ, ಮಧ್ಯದಲ್ಲೆಲ್ಲ ತರಕಾರಿಗಳೆಲ್ಲ ಹಾಕಿದೀವಿ ಒಳಗಡೆ, ಅಡಿಕೆಯಲ್ಲೇ ನಾವು ಬೆಳೀತಾ ಇದೀವಿ.
ಹಾಂ, ನೋಡಿ ಕುಂಬಳದ ಹಾಂ, ಒಳಗಡೆ. ಹಾಂ,
ಆಮೇಲೆ ಏನು ಬೇಕು ಹಣ್ಣಿನ ಗಿಡಗಳು ನಾವು ಹಾಕೊಂಡಿದೀವಿ.
ಹಾಕೊಂಡಿದ್ದೀರ.
ಇದಕ್ಕಿಂತ ನೆಮ್ಮದಿ ನಾವು ದುಡ್ಡು ಕೊಟ್ಟು ಈಗ ಬೆಂಗಳೂರಲ್ಲಿ ಹೋಗ್ಬಿಟ್ಟು ಸಾಯೋದಕ್ಕಿಂತ ನಾವು ಬದುಕಿರೋ ನಮ್ಮ ಜೀವದ ಶಕ್ತಿ ಇರೋ ಗಂಟ ನಾವು ಇರ್ಬೋದು, ನನ್ನ ಮಕ್ಕಳಿಗೆ ಉತ್ತಮವಾದ ಭೂಮಿ ಕೊಟ್ಟು ಹೋಗ್ಬೋದು ನಾವು.
ಹೌದು, ನಿಜವಾಗ್ಲೂ ಚಿನ್ನದಂತ ಮಾತು ಹೇಳಿದ್ರಿ ಸರ್. ಕೆಲವ್ರು ಹೇಳ್ತಾರೆ 1 ಕೋಟಿ 2 ಕೋಟಿ ಟರ್ಮ್ ಇನ್ಶೂರೆನ್ಸ್ ಮಾಡು ಅಂತ. ಓಕೆ, ನೀವೇ ಆ ಟರ್ಮ್ ಇನ್ಶೂರೆನ್ಸ್ ಕೇಳಿ ನಾನು ಹೇಳ್ತೀನಿ ಜಸ್ಟ್, ಯಾಕಂದ್ರೆ ಕೆಲವ್ರು ನೋಡೋರ್ಗೂ ಗೊತ್ತಾಗ್ಬೇಕು. ನೀವು ಟರ್ಮ್ ಇನ್ಶೂರೆನ್ಸ್ 2 ಕೋಟಿ ಮಾಡಿದ್ರೆ ಸರ್, ಓಕೆ, ನಿಮ್ ವಯಸ್ಸು 30-35 ಇದ್ರೆ, ಓಕೆ, ಪ್ರತಿ ವರ್ಷ ನೀವು ಓಕೆ ಮಿನಿಮಮ್ ಅಂದ್ರು 35,000 ರಿಂದ 40,000 ರೂಪಾಯಿ ನೀವು ಅದಕ್ಕೆ ಕಟ್ಟಬೇಕು.
ಹೌದು, ಖಂಡಿತ ಖಂಡಿತ.
ಆಯ್ತಾ ಸರ್?
ಇಲ್ಲಿ ನಿಮ್ಗೆ ನೀವು ಹೇಳ್ದಂಗೆ ತಿಂಗ್ಳಿಗೆ 30,000 ಬರ್ತಾ ಇದೆ.
ಸರ್, ನನ್ನ ಪ್ರಕಾರ ಇನ್ಸೂರೆನ್ಸ್ ಅಂತ ನಾನು ತಿಳ್ಕೊಂಡಿರೋದು, ನನ್ನ ವೈಯಕ್ತಿಕ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. ಇನ್ಸೂರೆನ್ಸ್ ಅಂದ್ರೆ ಕಟ್ಟೋ ವ್ಯಕ್ತಿಗೆ ಹೆಸರಲ್ಲಿ ಯಾರು ಮಾಡ್ತೀವೋ ಅವ್ನು ಇದ್ದಾಗ ಬಡವ ಮಾಡಿ ಅವ್ನು ಸತ್ತೋದ್ಮೇಲೆ ಬೇರೆಯವ್ರನ್ನ ಸಾಹುಕಾರ ಮಾಡೋದೇ ಇನ್ಸೂರೆನ್ಸ್ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು ಸರ್, ಅದಂತೂ ಸತ್ಯವಾದ ಮಾತು. ಅದ್ರ ಬದಲು ಇದೊಂಥರ ನೀವು ಜೀವಂತವಾದ ಇನ್ಶೂರೆನ್ಸ್ ಮಾಡಿದೀರ.
ಹೌದು ಸರ್, ಇನ್ಸೂರೆನ್ಸ್ ಇಂದ ನಮ್ಮ ಫ್ಯಾಮಿಲಿ ಮಂತಿ ನಾವು ಕಟ್ಟಬೇಕು ಅಂತ ಅದರಿಂದ ನಮ್ಗೇನು ಆದಾಯ ಇಲ್ವಲ್ಲ. ಯಾವ್ದು 10 ವರ್ಷಕ್ಕೋ 15 ವರ್ಷಕ್ಕೋ ಬರುತ್ತೆ, ಅಲ್ಲಿವರೆಗೂ ಜೀವನ ಮಾಡ್ದಂಗೆ ನಾವು. ನನಗೂ ಇಬ್ರು ಹೆಣ್ಮಕ್ಳು ಇದ್ದಾರೆ, ನಮಗೂ ಕುಟುಂಬ ಇದೆ, ನಾವು ನೋಡ್ಬೇಕಲ್ಲ, ಅದು ಜೀವನ ಮಾಡೋಕ್ಕೋಸ್ಕರ ಬೇಕೇ ಬೇಕಲ್ಲ ನಮಗೆ.
ಹೌದು,
ಆದ್ರಿಂದ ನಾವು ನನ್ನ ಜಮೀನೇ ಸೂಕ್ತ ಅಂದ್ಬಿಟ್ಟು ನನ್ನ ಕೈಲಾದಷ್ಟು ನಾವು ಮಾಡ್ತಾ ಇದೀವಿ ಈಗ.
ಮಾಡ್ತಾ ಇದ್ದೀರಾ ಆರಾಮಾಗಿ.
ಹೌದು
ರೇಷ್ಮೆ ಆಯ್ತು, ನೀವ್ ಹೇಳಿದ್ರಿ ತೆಂಗಿದೆ ಅಡಕೆ ಇದೆ ಅಂತ. ಎಷ್ಟು ತೆಂಗಿದೆ ಸರ್?
ಸರ್, ನನ್ನ ತೋಟದಲ್ಲಿ ಈಗ ಒಟ್ಟು ನಾನು 1 ಎಕರೆ 22 ಕುಂಟೆಗೆ ನಾನು ಈ ಮೇಲ್ಗಡೆ ಜಾಗದ 3.25 ಎಕರೆಗೆ ಮೊದಲು ನಾನು ಏನು ಮಾಡಿದ್ದೀನಿ, ಒಂದು ಕುಂಟೆಗೆ ಒಂದು ಗಿಡದಂಗೆ 33 ಅಡಿ ಒಂದು ಗಿಡಂಗೆ 30 ಕುಂಟೆಗೆ ಕರೆಕ್ಟಾಗಿ 30 ಸಸಿಗಳು ನಾನು ಹಾಕಿದ್ದೀನಿ.
ಹಾ ಹಾ, 30 ಸಸಿಗಳು ಹಾಕಿದ್ರು.
30 ಸಸಿ ನೋಡ್ಬೋದು, ಇವೆಲ್ಲ 3 ವರ್ಷದ ಗಿಡಗಳು.
ಹಾ,
ಇಲ್ಲಿ ನಾನು ಮಧ್ಯದಲ್ಲಿ ಯಾವುದೇ ಥರ ಅಡಿಕೆ ಗಿಡ ತೆಂಗಿನ ತೋಟದಲ್ಲಿ ನಾನು ಹಾಕಿಲ್ಲ.
ಇಲ್ಲಿ ಮಧ್ಯೆ ಹಾಕಿಲ್ಲ.
ಮಧ್ಯದಲ್ಲಿ ಯಾವುದೇ ಅಡಿಕೆ ಗಿಡಗಳಿಲ್ಲ.
ಹಾ,
ನಮ್ಮ ಮನೆಗೆ ಏನು ಬೇಕು ಹಣ್ಣಿನ ಗಿಡಗಳು, ನಾನು ನನ್ನ ಮಕ್ಕಳು ನನ್ನ ವೈಫ್ ತಿನ್ನೋಕ್ಕೋಸ್ಕರ ಮತ್ತೆ ನಮ್ಮ ಕುಟುಂಬದ ಏನು ಬೇಕು ಹಣ್ಣಿನ ಗಿಡಗಳು, ಕೆಲವೆಲ್ಲ ಹಣ್ಣಿನ ಗಿಡ ಹಾಕಿದ್ದೀವಿ, ಅದು ತೋರಿಸ್ತೀನಿ ಸರ್.
ಯಾವ್ಯಾವ ಹಣ್ಣಿನ ಗಿಡಗಳು ಹಾಕಿದ್ದೀರಾ ಸರ್?
ಎಲ್ಲ ಒಂದು 15ರಿಂದ 20 ಜಾತಿ ಥರ ಹಣ್ಣಿನ ಗಿಡವೆ.
ಹಾ,
ಅದರಲ್ಲಿ ಆಲ್ರೆಡಿ ಒಂದು 10 ಜಾತಿ ಹಣ್ಣು ಹಾರ್ವೆಸ್ಟಿಂಗ್ ಮಾಡಿದ್ದೀನಿ.
ಹಾರ್ವೆಸ್ಟ್ ಮಾಡಿದ್ದೀರಾ. ಹಾ,
ಹೌದು ನೋಡಿ, ಇವು ನೀವು ನೋಡ್ಬೋದು ಅಡಿಕೆ ಗಿಡ ಇವೆಲ್ಲ 3.5 ವರ್ಷ ಗಿಡಗಳು.
3.5 ವರ್ಷದ ಅಡಿಕೆ ಗಿಡ.
ಹೌದು,
ಹಾ,
ತೆಂಗಿನ ಗಿಡ ನೋಡಿ, ಇವು ಅಷ್ಟೇ ಸೇಮ್ 3 ವರ್ಷ ಗಿಡ. ನೋಡ್ಬೋದು ಗಿಡ ಹೆಂಗಿದೆ ಅಂತ ನೋಡ್ಬೋದು ನೀವು.
3.5 ವರ್ಷ.
ಯಾವ ಗೊಬ್ಬರ ಗಿಬ್ಬರ ಏನಿಲ್ಲ, ಗಿಡ ನಾವು ತಂದು ಇಟ್ಟಾಗಿಂದ ಇವತ್ತರ ಅದಕ್ಕೆ 1 ರೂಪಾಯಿ ಗೊಬ್ಬರ ನಾವು ಕೊಟ್ಟಿಲ್ಲ.
ಸಖತ್ತಾಗಿ ಬಂದಿದೆ ಸರ್. ಹಾ,
ನಮ್ಮ ರೇಷ್ಮೆ ಗೊಬ್ಬರ ಎಲ್ಲ ನಾವು ಅಡಿಕೆ ತೋಟಕ್ಕೆ ಮಾತ್ರ ಕೊಟ್ಟಿದ್ದೀವಿ. ತೆಂಗಿನ ಸಸಿಗೆ ನಾವು ಯಾವುದು ಕೊಟ್ಟಿಲ್ಲ. ವಾರಕ್ಕೂ 15 ದಿವಸಕ್ಕೆ ಒಂದ್ಸಲ ನೀರು ಬಿಡ್ತೀವಿ, ನೀರು ಕೊಡ್ತೀವಿ.
ಹ್ಮ್,
ಇಲ್ಲಿರೋ ಕಳೆನ ಹೊಡಿತೀವಿ, ಅದನ್ನೇ ಬೆಳ್ಕೊಂಡು ಅವು ಅದೇ ಗೊಬ್ಬರ ಆಗಿ ಬೆಳೀತಾ ಇರೋದು.
ಅದೇ ಗೊಬ್ಬರ ಆಗಿ ಬೆಳಿಬೇಕು.
ಹೌದು ಹೌದು. ಮತ್ತೆ ಜೊತೆಗೆ ನಾನು ಸುಮ್ಮನೆ ಇರಲಿ, ಇದು ಅರಣ್ಯ ಬೆಳೆ ಇರಲಿ ಅಂದ್ಬಿಟ್ಟು ಒಂದು 4 ಗಂಧದ ಗಿಡ ಹಾಕಿದೀವಿ, ಒಂದು 4 ತೇಗ ಗಿಡ ಹಾಕಿದೀವಿ, ಆಮೇಲೆ ಬೀಟೆ ಮರಗಳು 4 ಹಾಕಿದ್ವಿ ಸೈಡಲ್ಲಿ, ಜಮೀನು ನಮ್ಮ ಸುತ್ತಲೂ ಹಾಕಿದ್ವಿ.
ಹೌದು, ಒಂದ್ 4 ಗಂಧ. ಹಾ, ಓಕೆ, ಹೌದು
ಅದು ನಮ್ಗೆ ಸಿಗುತ್ತಲ್ಲ ನಮ್ಗೆ ಗೊತ್ತಿಲ್ಲ, ಹಾಕ್ಬೇಕು ನಮ್ಮ ತೋಟದಲ್ಲಿ ಇದೆ ಅನ್ನೋಕ್ಕೋಸ್ಕರ ನಾನು ಹಾಕಿದ್ದೀನಿ.
ಹೌದು. ಇಲ್ಲ, ಒಂದಷ್ಟು ಹಸ್ರುನು ಬೆಳಿಬೇಕು ಸರ್ ನಾವು.
ಹೌದು, ಮತ್ತೆ ನೋಡಿ ನೋಡ್ಬೋದು ನೀವು ಬಾಳೆ ಗಿಡಗಳು ನಮ್ಮ ಜಮೀನು ಸುತ್ತು ಬಾಳೆ ಹಾಕಿದೀವಿ.
ಹೌದು, ಸುತ್ತ ಬಾಳೆ.
ಇದು ನಮ್ಮ ಮನೆಗೆ ಆಗುತ್ತೆ.
ಹಾ ಹಾ
ಮನೆಗೆ ಹಾಕಿ ಮಿಕ್ಕಿ ನಾವು ಬಂದ ಸ್ನೇಹಿತರುಗಳೆಲ್ಲ ಕೊಡ್ತೀವಿ, ಖುಷಿಯಾಗಿ ತೊಗೊಂಡೋಗ್ತಾರೆ.
ಹಾ ಹಾ,
ಯಾಕಂದ್ರೆ ನಾವು ಯಾವುದೇ ಕೆಮಿಕಲ್ ಗೊಬ್ಬರ ಹಾಕಿಲ್ಲ, ಏನೂ ಮಾಡಿಲ್ಲ ನಾವು.
ಹೌದು. ಹಾ,
ನೋಡಿ ಇವೆಲ್ಲ ನಮ್ದು ಅದಾಗ ಅದೇ ಹುಟ್ಟಿರೋದು ಸೀಬೆ ಗಿಡ ಇದು.
ಸೀಬೆ.
ಇದು ಮೂಸಂಬಿ ಗಿಡ ನೋಡ್ಬೋದು.
ಹಾ
ಇದು ಫೆಬ್ರವರಿಗೆ ಫ್ಲವರಿಂಗ್ ಬರುತ್ತೆ.
ಹಾ
ಲಾಸ್ಟ್ ಇಯರ್ ಆಲ್ರೆಡಿ ಒಂದು 6 ಕಾಯಿ ಬಿಟ್ಟಿತ್ತು, ಈ ವರ್ಷ ಜಾಸ್ತಿ ಬಿಡ್ಬೋದು ಅನ್ಕೊಂಡಿದ್ದೀನಿ.
ಹಾ,
ಇದಕ್ಕಷ್ಟೇ ನಾವೇನು ಕೊಡಲ್ಲ, ಹೆಂಗಿರುತ್ತೆ ಹಂಗೆ.
ಹೌದು, ಎಲ್ಲ ನ್ಯಾಚುರಲ್.
ಸ್ನೇಹಿತರೆ, ಇದು ಸೀಬೆ ಗಿಡ, ಸೀತಾಫಲ ಇದು.
ಸೀಬೆ. ಇದೇನ್ ಸರ್? ಸೀತಾಫಲ.
ಈಗ ನೀವು ನೋಡ್ದಂಗೆ ಮೂಸಂಬಿ ಗಿಡ ನೋಡ್ರ, ಸೀಬೆ ಗಿಡ ನೋಡಿದ್ರ, ಸೀತಾಫಲ ಹಾಕಿದೀವಿ.
ಹಾ
ಅಲ್ಲಿ ಮುಂದೆ ನಾವು ದಾಳಿಂಬೆ ಗಿಡ ಇತ್ತು, ನಾನು ನಿಮ್ಗೆ ತೋರಿಸ್ಲಿಲ್ಲ, ದಾಳಿಂಬೆ ಗಿಡನೂ ಇದೆ.
ಹಾ,
ಈ ಇದೊಂದೇ ಸೈಡ್ 5 ಗಿಡ ಇದೆ. ಇನ್ನು ಮತ್ತೆ ನಾವು ತೆಂಗಿನ ಮರದ ಮಧ್ಯದ ಲೈನ್ಗಳಲ್ಲಿ ನಾವು ನಮಗೆ ಬೇಕಾದ ಹಣ್ಣಿನ ಗಿಡಗಳು ಸಪೋಟ ಆಗ್ಬೋದು, ಮಾವು ಆಗ್ಬೋದು, ಆಮೇಲೆ ಸ್ಟಾರ್ ಫುಡ್ ಅಂತಾರೆ ಅದೊಂದು, ಮತ್ತೆ ರಾಮಫಲ, ಸೀತಾಫಲ, ಇನ್ನೂ ಹೆಚ್ಚು ಕಮ್ಮಿ ಒಂದು 20 ಜಾತಿ ಬಿಳಿ ನೇರಳೆ ಹಣ್ಣು ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನಮ್ಮ ತೋಟದಲ್ಲಿ ನೋಡಿದ್ದು, ನಮ್ಮ ತೋಟದಲ್ಲಿ ನಾನು ಫಸ್ಟ್ ಟೈಮ್ ತಿಂದಿದ್ದು.
ಹ್ಮ್,
ಅವು ಲಾಸ್ಟ್ ಇಯರ್ ಬಂತು, ಈ ವರ್ಷ ಫುಲ್ ಹೂವು ಬಂದಿದೆ, ತೋರಿಸ್ತೀನಿ ಬೇಕಾರೆ.
ಹೌದು.
ಮತ್ತೆ ಇನ್ನು ಚಕೋತ ಗಿಡ ಎಲ್ಲ ಒಂದು 25 ವೆರೈಟಿ ಹಣ್ಣು ಗಿಡ ಹಾಕಿದ್ವಿ.
ಹ್ಮ್ ಹಾಕಿದ್ದೀರಾ.
ಜೊತೆಗೆ ನಮ್ಗೆ ಭಾಳ ಮುಖ್ಯವಾಗಿರೋದು ನಮಗೆ ಬಾಳೆ.
ಹಾ, ಬಾಳೆ.
ಬಾಳೆ ನೋಡ್ಬೋದು ನೀವು ಸ್ನೇಹಿತರೆ ಹೆಂಗಿದೆ ಅಂದ್ಬಿಟ್ಟು.
ಹೌದು.
ನ್ಯಾಚುರಲ್ ಫಾರ್ಮಿಂಗ್ ಬಾಳೆ ಇದು. ನಾವು ಯಾವ್ದು 1 ರೂಪಾಯಿ ಗೊಬ್ಬರ ಎಲ್ಲ ನೀರು ಬಿಟ್ಟರೆ ಏನೂ ಇಲ್ಲ.
ಹಾ
ಕಳೆ ಆಯಿತು, ನಾವು ರೇಷ್ಮೆ ಗೊಬ್ಬರ ಏನಾಗ್ತೀವಿ ಇಲ್ಲಿ ಅಡಿಕೆ ಇದೆ ಅದನ್ನೇ ತಗೊಂಡು ಇಷ್ಟು ಬೆಳೆದಿದೆ.
ಹಾ
ಈಗ ನಾವು ಬಾಳೆ ಹಾಕಿ 2 ವರ್ಷಗಳಾಗಿದೆ.
ಹೌದು. ಹ್ಮ್
ಈ ರೇಷ್ಮೆ ನೋಡಿ ಅಡಿಕೆ ಗಿಡ ನೀವು ನೋಡ್ಬೋದು, 3 ವರ್ಷದ ಮೇಲೆ 6 ತಿಂಗಳು, ಮೊನ್ನೆ ಜನವರಿ 1ಕ್ಕೆ 6 ತಿಂಗಳು, 3 ವರ್ಷದ ಮೇಲೆ 6 ತಿಂಗಳು ಅಂದರೆ 42 ಮಂತ್ಸ್ ಗಿಡಕ್ಕೆ.
ಹ್ಮ್ 42 ಮಂತ್ಸ್.
ನೋಡಿ ನೀವೆಲ್ಲ ನೋಡ್ಬೋದು, ಇದು ಸಿಂಗಾರ ಬಂದಿರಲ್ಲ ನೋಡ್ಬೋದು.
ಹೌದು ಸರ್. ಇದರಲ್ಲಿ ಈಗ ಫಾರ್ ಎಕ್ಸಾಂಪಲ್, ಯಾಕಂದ್ರೆ ನೀವು ಇಷ್ಟೆಲ್ಲ ಮಾಡಿದ್ದೀರಾ, ಏನೋ ನೀವು ಒಂದು ಸೈಟ್ ತೊಗೊಳೋದ್ ಬದಲು ಇಷ್ಟೆಲ್ಲ.
ಹೌದು,
ಈಗ ನೀವು ಹೇಳಿದ್ರೆ ರೇಷ್ಮೆ ನಂಗೊಂದು 30,000 ಸಿಗ್ತಾ ಇದೆ ಅಂತ.
ಖಂಡಿತ ಖಂಡಿತ ಕಮ್ಮಿ ಅವರೇಜ್ ಹೇಳ್ತಾರೆ, 30,000 ಅವರೇಜ್ ಹೇಳ್ತಾ ಇದ್ದೀನಿ.
ಹಾ ಹಾ
ನೋಡ್ಬೋದು ನೀವು. ಇನ್ನೂ ಚೆನ್ನಾಗಿ ಮಾಡೋರು ಇನ್ನೂ ಜಾಸ್ತಿನೇ ಮಾಡ್ತಾರೆ.
ಮಾಡ್ತಾರೆ,
ನನ್ಗೆ ಏನು ಅನುಭವ ಇಲ್ಲ, ನಾನು ಮಾಡ್ತಾ ಇದ್ದೀನಿ. ನಾನು ಅಷ್ಟೇ 30ರಿಂದ 35 ಸಾವಿರ ನಾನು ದುಡಿತಾ ಇದ್ದೀನಿ ತಿಂಗಳಿಗೆ. ನಂಗೆ ಅದರಲ್ಲೇ ತೃಪ್ತಿ ಇದೆ.
ದುಡಿತಾ ಇದ್ದಾರೆ ಈಗ. ಆಯ್ತು ಸರ್, ಇದಾದ್ಮೇಲೆ ನೆಕ್ಸ್ಟ್ ಈಗ ರೇಷ್ಮೆ ಆಯ್ತು. ಈಗ ನೀವು ಹೇಳಿದ್ರೆ ಸಿಂಗಾರ ಎಲ್ಲ ಬಂದಿದೆ.
ಹೌದು ಸರ್, ನಮ್ಮ ತೋಟದಲ್ಲಿ ಈಗ ನಾನು ನಿಮಗೆ ತೆಂಗಿನ ಗಿಡ ಒಟ್ಟು 55 ಇದೆ.
ಎಷ್ಟು ಅಡಕೆ ಗಿಡಗಳಿದೆ ಸರ್ ನಿಮ್ಮ ಹತ್ರ? ಹಾ
1 ಎಕರೆ 20 ಗುಂಟೆಗೆ 55 ಗಿಡ ಇದೆ. ಯಾಕಂದ್ರೆ ಸೈಡಲ್ಲಿ ಎಲ್ಲ ಸುತ್ತ ಹಾಕಿದ್ವಿ, ಮಧ್ಯದಲ್ಲಿ 30 ಕುಂಟೆ 30 ಗಿಡ, ಬಾರ್ಡ್ರಲ್ಲಿ 20 ಗಿಡ ಇದೆ. ಅಡಿಕೆ ಗಿಡ ನಂದು ಟೋಟಲ್ ಆಗಿ ಈಗ ಮೊದಲು ಫಸ್ಟ್ ನಾವು ಹಾಕಿದ್ದು 500 ಗಿಡ.
ಹ್ಮ್
ಈ ಅಡಿಕೆ ಸಪ್ರೇಟ್ 3.25 ಎಕರೆ ನಾವು 500 ಅಡಿಕೆ ಗಿಡ ಹಾಕಿದೀವಿ.
ಹೌದು.
ಅಂದರೆ 8 ಅಡಿ 8 9 ಆಯ್ಕೆ.
ಓಕೆ,
ಈಗ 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 ಮೊನ್ನೆ ಕಳೆದ ತಿಂಗಳು ನಾನೇನು ಮಾಡಿದ್ದೀನಿ, ರೇಷ್ಮೆ ಮಧ್ಯೆನೂ ಒಂದೊಂದು ಅಡಿಕೆ ಗಿಡ, ಇಲ್ಲೊಂದು 105 ಗಿಡ ಚಿಕ್ಕ ಸಸಿ ಮಧ್ಯದಲ್ಲಿ ಹಾಕಿದೀವಿ. ಈಗ 105 ಗಿಡ, ಒಟ್ಟು 605 ಗಿಡ ಇದೆ ನಮ್ಮ ತೋಟದಲ್ಲಿ.
ಇಲ್ಲೊಂದು 150 ಹಾಕಿದ್ದೀರ,
ಈಗ 605 ಗಿಡ ಇದೆ.
ಒಟ್ಟು 650 ಇದೆ. ಈ 500 ಗಿಡದಲ್ಲಿ ಇನ್ನೊಂದು 2 ವರ್ಷ ಆದ್ಮೇಲೆ ಏನ್ ಎಕ್ಸ್ಪೆಕ್ಟೇಷನ್ ಸರ್ ನಿಮ್ದು?
500 500 500. ಸರ್, ನಾನು ಹೇಳಿವ, ನಾನು ನನ್ನ ಖುಷಿಗೋಸ್ಕರ ಮಾಡ್ತೀನಿ, ದುಡ್ಡುಗೋಸ್ಕರ ಮಾಡಬೇಕು ಅಂದ್ರೆ ನಾವು ಕೆಮಿಕಲ್ ಹಾಕ್ಬಿಟ್ಟು ಬೇಗ ಬರಲಿ ಅಂತ ಇನ್ನೂ ಏನೋ ಜಾಸ್ತಿ ಬರಲಿ ಅಂತ ಮಾಡ್ಬೋಯ್ತು. ನನ್ನ ಅನಿಸಿಕೆ ಇವತ್ತು ಏನು ಮಾರ್ಕೆಟ್ ವ್ಯಾಲ್ಯೂ ಇದೆ, ಇವತ್ತು ಇಲ್ಲಿ ನಡೀತಾ ಇರೋದು ಒಂದು ಗಿಡಕ್ಕೆ ನನ್ನ ಪ್ರಕಾರ ಅವರೇಜು 800ರಿಂದ 1000 ರೂಪಾಯಿ ನಡೀತಿದೆ ಸರ್.
1000 ರೂಪಾಯಿ ಕೊಡ್ತಾರೆ. ಓಕೆ,
500 ಗಿಡಕ್ಕೆ 4 ಲಕ್ಷ ಬಂದು ನಮಗೆ ಏನು ಕಷ್ಟ ಇಲ್ಲ. ನಾವು ಏನೇನು 1 ರೂಪಾಯಿ ಮಾಡ್ತಾ ಇಲ್ಲ.
ಪ್ರತಿ ವರ್ಷ 4 ಲಕ್ಷ. ಓಕೆ, ಇನ್ನ 3 ವರ್ಷ ಆದ್ಮೇಲೆ ಇಟ್ಕೊಳ್ಳೋಣ.
ಹೌದು, 2ರಿಂದ 3 ವರ್ಷಕ್ಕೆ ಈಗ ಆಲ್ರೆಡಿ ಕೆಲವೆಲ್ಲ ಬಂದಿದೆ. ನನ್ನ ಪ್ರಕಾರ ನೆಕ್ಸ್ಟ್ ಇಯರಿಂದ ಬರುತ್ತೆ.
ಹ್ಮ್
ಪಕ್ಕ ಬೆಳೆ ಬರೋದು ನಮ್ದು 3 ವರ್ಷಕ್ಕೆ ಎಲ್ಲ ನಿಲ್ಕೊಳ್ಳುತ್ತೆ.
ಓಕೆ, 4 ಲಕ್ಷ ಬರುತ್ತೆ.
4 ಲಕ್ಷ ಅವರೇಜ್ ನಾನು ಕಂಡಿದ್ದೀನಿ.
ಹಾ, ರೇಟ್ ಇದ್ರೆ, ರೇಟ್ ಬಿದ್ರೆ ಗೊತ್ತಿಲ್ಲ.
ಇವತ್ತಿನ ಬೆಳೆ ಇದೇ ರೇಟ್ ಇದ್ರೆ ಅಡಿಕೆದು, ಅದು ನಮ್ಗೆ ಗೊತ್ತಿಲ್ಲ, ಅದು ನಾಳೆ ಯಾರು ಗೊತ್ತು
ಹೌದು ಹೌದು. ಸೊ ಬಾಳೆ ನೀವು ಮಾರಲ್ವಾ ಸರ್?
ಸರ್. ಬಾಳೆ ನಾನು ಆದಷ್ಟು ಜಾಸ್ತಿ ತುಂಬ ತೋಟ ಅಡಿಕೆ ತುಂಬ ಹಾಕಿಲ್ಲ, ಅಲ್ಲೊಂದು ಇಲ್ಲೊಂದು ಹಾಕಿದ್ದೀನಿ ಮನೆಗೋಸ್ಕರ, ಮತ್ತೆ ಬಾರ್ಡ್ರಲ್ಲಿ ಹಾಕಿದ್ದೀನಿ.
ಹಾ ಹಾ
ನಾವು ತಿಂದು ಮಿಕ್ಕಿದ್ ನಮ್ಮ ಸ್ನೇಹಿತರು ಕೊಡ್ತೀವಿ ಅಷ್ಟೇ ಹೊರತು ಇದುವರೆಗೂ ನಾನು ಮಾರಿಲ್ಲ.
ಹಾ, ಏನ್ ಮಾರಲ್ಲ? ಒಳ್ಳೆ ಕೆಲಸ ಬಿಡಿ ಸರ್.
ಹೌದು ಹೌದು, ನಮ್ಮ ಜೊತೆ ಇರೋ ಸ್ನೇಹಿತರುಗಳು ತಿನ್ಬೇಕು.
ಅಲ್ಲ, ನಾವು ತಿನ್ಬೇಕು, ನಮ್ಮ ಸ್ನೇಹಿತರಿಗೂ ತಿನ್ಸ್ಬೇಕು. ಹೌದು.
ಯಾರೇ ಕೆಲವರು ಹಬ್ಬ ಗಿಬ್ಬ ನಾನೇ ಕರೆದು ಕೊಡ್ತೀನಿ ಅವ್ರಿಗೆ.
ಹ್ಮ್ ತಗೊಳ್ಳಿ ಅಂತ.
ಹೌದು, ತೋಳೆ ಅಂತ.
ಏ ಒಳ್ಳೆ ಕೆಲಸ.
ಮತ್ತೆ ಮಧ್ಯದಲ್ಲಿ ನಮ್ಮ ಮನೆಗಾಗ್ಲಿ ಅಂದ್ಬಿಟ್ಟು ನುಗ್ಗೆ ಗಿಡಗಳು ಹಾಕೊಂಡಿದೀವಿ.
ಒಂದಷ್ಟು ನುಗ್ಗೆ.
ಒಂದು 50 ನುಗ್ಗೆ ಗಿಡ ಹಾಕಿದೀವಿ.
ಹಾ
ಆಕ್ಚುಲಿ ಇದುವರೆಗೂ ನಾವೇನು ಮಾರಿಲ್ಲ ಇದನ್ನ.
ಹಾ
ಯಾರನ್ನ ಬಂದವರು ಸೊಪ್ಪು ಇಪ್ಪು ಸ್ನೇಹಿತರು ಕಾಯಿ ಕಿತ್ಕೊಂಡು ಹೋಗ್ತಾರೆ.
ಹಾ
ಇದು ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ನಾನು ಹಾಕಿರೋದು ಇದು.
ಹಾಕಿದ್ದೀರಾ.
ಹೌದು
ಓಕೆ. ಹಾ, ಮತ್ ನೀವು ತೋಟಕ್ಕೆ ನಿರ್ವಹಣೆಗೆ ಏನೇನೆಲ್ಲ ಮಾಡ್ತೀರಾ ಸರ್?
ಸರ್, ಖಂಡಿತ ಹೇಳ್ಬೇಕು ಅಂದ್ರೆ ಅಡಿಕೆ ತೋಟದಂತೂ ನಂದು ಝೀರೋ ಏನೂ ಇಲ್ಲ.
ಹಾ
ರೇಷ್ಮೆ ತೋಟದಲ್ಲಿ ಅಂದ್ರೆ ಅದು ಗಿಡ ನಾವು ಕಟ್ ಮಾಡಿದ್ಮೇಲೆ ಅದನ್ನ ಸ್ವಲ್ಪ ಒಂದು ದಿನ ಬೇವಿನ ಎಣ್ಣೆ ಹೊಡಿಬೇಕಾಗುತ್ತೆ.
ಹಾ
ಅದೊಂದು ಕೆಲಸ ಅಷ್ಟೇ ಬಿಟ್ರೆ ಬೇರೆ ಯಾವುದೇ ಥರ ಕೆಲಸ ಇಲ್ಲ. ವರ್ಷಕ್ಕೆ 2 ಸಲ ನಾವು ಕಳೆ ಕಟ್ ಮಾಡ್ತೀವಿ.
ಕಳೆ ಕಟ್ ಮಾಡ್ತೀರಾ?
ಆ ವಿಡ್ ಕಟ್ಟಲ್ಲಿ ವರ್ಷಕ್ಕೆ 2 ಸಲ ಮಾಡೋದು. ಜೂನ್ ಮಾಡ್ತೀವಿ, ನವೆಂಬರ್ ಮಾಡ್ತೀವಿ.
ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಮಾಡಲ್ಲ.
ಮಧ್ಯ ಮಾಡಲ್ಲ.
ಮಾಡೋದಿಲ್ಲ.
ಒಳ್ಳೆ ಕೆಲಸ. ಇದಿವಾಗ ನವೆಂಬರ್ಗೆ ಮಾಡಿ ಇರೋದು.
ನವೆಂಬರ್ ಮಾಡಿರೋದು ನೋಡ್ಬೋದು ನೀವು. ಇನ್ನ ಈಗ ಈಗ ಬರ್ತಾ ಇದೆಯಲ್ಲ, ಇದು ನೆಕ್ಸ್ಟ್ ಏಪ್ರಿಲ್ ಗಂಟ ನಾವು ನೆಕ್ಸ್ಟ್ ಜೂನ್ ಗಂಟ ಕಟ್ ಮಾಡಕ್ ಹೋಗಲ್ಲ ಸರ್.
ಹೌದು. ಏನಕ್ಕೆ ಸರ್?
ಸಮ್ಮರಲ್ಲಿ ಈಗ ನಿಮಗೂ ಗೊತ್ತು, ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಬೇಕು, ಅದು ಮಾಡ್ಬೇಕು, ಇದು ಸನ್ಲೈಟ್ ಬೀಳುತ್ತೆ ಅಂತ ಹೇಳ್ತಾರೆ. ಅದೇನಂದ್ರೆ ಕಳೆ ನನಗೆ ಇಲ್ಲಿ ಗಂಟೆ ಬೀಳ್ಬಿಟ್ರೆ ನಾನು ಏನು ಹೊಡೆಯಂಗಿಲ್ಲ, ನನ್ನ ಕೆಲಸ ಕಮ್ಮಿ ಇಲ್ಲ.
ಕಮ್ಮಿ, ಹೌದು.
ನಾನು ಆದಷ್ಟು ಕೆಲಸ ಕಮ್ಮಿ ಮಾಡ್ಕೊಳಕ್ಕೆ ನೋಡ್ತೀನಿ ಯಾವತ್ತು.
ಹ್ಮ್ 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 ಇದು ಒಳ್ಳೆ ಕೆಲಸ ಸರ್ ಅದನ್ನು. ಸುಮ್ನೆ ಮತ್ತೆ ಇನ್ನೊಂದಷ್ಟು ಕೆಲಸ ಮಾಡ್ಕೊಳೋದ್ ಬದಲು.
ಹೌದು ಹೌದು, ಸುಮ್ಮನೆ ನಾವು ದೇಹದ ಶಕ್ತಿ ಅಂದ್ಬಿಟ್ಟು ನೋವಿಸ್ಕೊಳ್ಳೋದ್ರಿಂದ, ಮೈ ನೋವಿಸ್ಕೊಳ್ಳೋದಕ್ಕಿಂತ ಇಲ್ಲಿ ನಮ್ಮ ತೋಟದಲ್ಲಿ ಇರೋದನ್ನೇ ನಾವು ಉಪಯೋಗಿಸ್ಕೊಂಬೋದಲ್ಲ ಆ ಲೆಕ್ಕಕ್ಕೆ.
ಹೌದು
ಉದಾಹರಣೆ ನೋಡ್ಬೋದು ನೀವು ಇಲ್ಲಿ ಈಗ ಗಿಡದ ಸುತ್ತು ಬೆಳೆದಿದೆ, ಇದಕ್ಕೆ ಯಾವುದು ಸನ್ಲೈಟ್ ಬೀಳಲ್ಲ.
ಹೌದು. ಹಾ,
ಇದೇ ಉದಾಹರಣೆಗೆ
ಬಟ್ ಕೆಲವರು ಎಲ್ಲ ಕ್ಲೀನ್ ಮಾಡಿ ಹೆಂಗ್ ಇಟ್ಕೊಂತಾರೆ ಅಂದ್ರೆ, ಈ ಮದ್ವೆ ಹೆಣ್ಣಿಗೆ ಮೇಕಪ್ ಎಲ್ಲ ಮಾಡ್ಸಿ ರೆಡಿ ಮಾಡಿ ಕರ್ಕೊಂಡ್ ಹೋಗ್ತಾರಲ್ಲ, ಹಂಗ್ ಇಟ್ಕೊಂತಾರ.
ಸರ್. ಅವರೆಲ್ಲ ಓವರ್ ಸ್ಮಾರ್ಟ್.
ಓವರ್ ಸ್ಮಾರ್ಟ್
ನನ್ನ ಕಡೆ ನನಗೇನು ಕೃಷಿ ಬಗ್ಗೆ ಗೊತ್ತಿಲ್ಲ ಅಂತ ಅಂದ್ರೆ ಬಂದಿರೋದು, ಅವರೆಲ್ಲ ತಿಳ್ಕೊಂಡಿರೋ ಕೆಲವರು ಆ ಥರ ಮಾಡ್ತಾರೆ.
ಮಾಡ್ತಾರೆ. ಹೌದು, ನಿಮ್ಗೆ ನಿಮ್ ಸ್ಮಾರ್ಟ್ನೆಸ್ ಇಲ್ಲೇ ಗೊತ್ತಾಗ್ತಾ ಇದೆ ಸರ್ ಹೆಂಗಿದೆ ಗಿಡ ಅಂತ. ಹಾ ಸರ್, ಈಗ ನೀವು ಅಡಿಕೆಯಲ್ಲಿ ಹೇಳಿದ್ರಿ ಸುಮಾರು ಒಂದ್ 3 ಲಕ್ಷದವರೆಗೂ ಸಿಕ್ಬಹುದು ಅಂತ.
ಹೌದು,
ಇನ್ನೊಂದು ಇದು ನಾವು ಮಾತಾಡ್ತಾ ಇರೋದೇನು, ಇನ್ನ ನಿಮ್ 3 ವರ್ಷದ ನಂತರ, 3 ವರ್ಷದ ನಂತರ.
2ರಿಂದ 3 ವರ್ಷಗಳ ನಂತರ.
ಯಾಕಂದ್ರೆ ಸರ್ ನೀವು ಒಂದು ಕೃಷಿ ಅಂತ ಮಾಡಿದ್ಮೇಲೆ ಅದಕ್ಕೆ 5 ವರ್ಷ ಟೈಮ್ ಕೊಡ್ಲೇಬೇಕು.
ಹೌದು ಹೌದು ಹೌದು
ಹಾ ಸರ್, ಯಾಕಂದ್ರೆ ಕೃಷಿ ಅನ್ನೋದು 5 ವರ್ಷ ನೀವು ಒಂಥರ ಏನೋ ಫೀಸ್ ಕೊಟ್ಟು ಪಾಠ ಕಲಿತಾ ಇರೋದು.
ಸರ್. ಅದೇ ಕಮರ್ಷಿಯಲ್ ಪ್ಲಾಂಟ್ ಮಾಡಿದ್ರೆ ನೀವು ಹೇಳ್ದಂಗೆ ಅಡಿಕೆ ಗಿಡ ಮತ್ತು ತೆಂಗಿನ ಎಲ್ಲ 5 ವರ್ಷದ ಮೇಲೆ ನಮಗೆ ಪಕ್ಕ ಫಲ ಕೊಡೋದು.
ಹೌದು
ಅಲ್ಲಿ ಗಂಟ ನಾವು ಕಾಯಬೇಕು. ಈಗ ನೋಡಿ, ನಾನು 1.5 ಎಕರೆ ಜಮೀನಲ್ಲಿ ಈಗ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ರೇಷ್ಮೆ ಗಿಡದಲ್ಲಿ 30,000 ರೂಪಾಯಿ ತಿಂಗಳು ದುಡ್ತಾ ಇದ್ದೀನಿ.
ಹೌದು
ಏನೇ ಅಂದ್ರೆ ವರ್ಷಕ್ಕೆ 2 ಲಕ್ಷ ಅಂತ ಉಳಿತದೆ.
ಹೌದು.
ನಾನು ತೀರಾ ಕಮ್ಮಿ ಬೆಲೆ ಅಂದರೆ 2 ಲಕ್ಷ ವರ್ಷಕ್ಕೆ ಉಳಿತೆ.
ಹ್ಮ್.
ಇನ್ನು ಅಡಿಕೆ ಗಿಡ ನೀವು ನಾನು ನಿಮ್ಗೆ 500 ಗಿಡದ ಲೆಕ್ಕ ಕೊಟ್ಟೆ ಆಗಲೇ, 500 ಗಿಡಕ್ಕೆ ನಾನು 4 ಲಕ್ಷದಲ್ಲಿ ಬೇಡ, ತೀರಾ ಕಮ್ಮಿ ಅಂದ್ರೆ 3 ಲಕ್ಷ ಅಂತ ಸಿಗುತ್ತೆ ನಮಗೆ ಇನ್ನು ನೆಕ್ಸ್ಟ್ 2 ವರ್ಷ ಆದಮೇಲೆ.
ಹೌದು ಹೌದು. ಹ್ಮ್.
ಆಯಿತಾ? ಇದು ಒಟ್ಟು 2 3 5 ಲಕ್ಷ ಆಯಿತು.
ಹೌದು.
ನಂದು 55 ತೆಂಗಿನ ಗಿಡ ಇದೆ.
ಹ್ಮ್.
55 ತೆಂಗಿನ ಗಿಡದಲ್ಲಿ ಕಮ್ಮಿ ಅಂದ್ರೆ ಇವತ್ತಿನ ಬೆಲೆಗೆ 1.5 ಲಕ್ಷ ಆಗುತ್ತೆ. ನಾನು ಹೇಳ್ತೇನೆ 3 ವರ್ಷಗಳ ನಂತರ ಅದು 2 ಲಕ್ಷ ಆಗ್ಬೋದು.
ನಂತರ
ಆ 2 ಲಕ್ಷದಲ್ಲಿ ನಾನು 1 ಲಕ್ಷ ಮಾತ್ರ ತಗೋತೀನಿ, ಒಂದೇ ತೊಗೊಳ್ಳೋಣ.
ಒಂದೇ ಇಟ್ಕೊಳ್ಳೋಣ ಸರ್. ಹಾ, 6 ಲಕ್ಷ ಆಯ್ತು.
5 ಬಂದು 6 ಲಕ್ಷ ಆಯಿತು. 6 ಲಕ್ಷ ಆಗಿ ನನ್ನ ಸ್ವಂತ ಮನೆ ಇದೆ, ಆಯಿತಾ?
ಹಾ.
ಓಡಾಡೋಕೆ ಕಾರಿದೆ ನಂಗೆ ಸ್ವಂತ, ನಾನು ಯಾರ ತಾವೇನು ಹೋಗಂಗಿಲ್ಲ ಇಲ್ಲಿ. ಮತ್ತೆ ನನಗೇನು ಬೇಕೋ ನಾನು ಹಣ್ಣಿನ ಗಿಡಗಳು ಹಾಕೊಂಡಿದ್ದೀನಿ. ಹಣ್ಣುಗಳು ನಾವೇನು ಹೊರಗಡೆ ತರಂಗಿಲ್ಲ ನೆಕ್ಸ್ಟು, ಆಲ್ರೆಡಿ ನಾವು ತರ್ತಾ ಇಲ್ಲ.
ಹ್ಮ್. ಹ್ಮ್.
ಆಮೇಲೆ ತರಕಾರಿಗಳು ಅಷ್ಟೇ, ನಾವು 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 ಇಲ್ಲೇ ಬೆಳ್ಕೊತಾ ಇದೀವಿ.
ಹ್ಮ್.
ನಮ್ಗೆ ಏನು ಬೇಕೋ ಕೆಲವೆಲ್ಲ ನಾವೇ ಬೆಳ್ಕೊತಾ ಇದೀವಿ.
ಹೌದು.
ಏನೇ ಈರುಳ್ಳಿ, ಆಲೂಗೆಡ್ಡೆ ಅಂಥವು ಮಾತ್ರ, ಈರುಳ್ಳಿ ಕೂಡ ಈಗ ಆಲ್ರೆಡಿ ಹಾಕ್ಬಿಟ್ಟಿದೀವಿ ನಾವು.
ಹಾ, ಒಂದೆರಡು ಕಡೆ ಹಾಕಿದ್ರ.
ಅದು ತೋರಿಸ್ತೀನಿ ನಾನು ನಿಮಗೆ.
ಹಾ.
ಆಲೂಗೆಡ್ಡೆ ಮಾತ್ರ, ಆಲೂಗೆಡ್ಡೆ ಈಗ ಕೆಲವು ಎಣ್ಣೆ ಅಂಥವು, ಮತ್ತೆ ಅಕ್ಕಿ ಐಟಮು, ಬೇಳೆ ಐಟಮ್ ತರಬೇಕು ಅಷ್ಟೇ.
ಹಾ. ಹಾ.
ಈಗ ಇನ್ನೊಂದು 2 ವರ್ಷ ಆದರೆ ನಾವು ಎಣ್ಣೆ ಕೂಡ ತರಂಗಿಲ್ಲ, ಯಾಕಂದ್ರೆ ನಮ್ಮದೇ ಕೊಬ್ಬರಿ ಆಗುತ್ತೆ.
ಎಣ್ಣೆ ಕೊಡು, ಕೊಬ್ಬರಿ ಆಗುತ್ತಾ?
ನಮ್ಮ ಕೊಬ್ಬರಿಲೇ ನಾವು ಎಣ್ಣೆ ಮಾಡ್ಕೊಬೋದು.
ಹೌದು.
ಹೌದಾ? ಹಿಂಗೆ ಈ ಕೆಲವರೆಲ್ಲ ಏನು ಮಾಡ್ತಾರೆ, ಇಲ್ಲಿ ಲೋಕಲ್ ಹಳ್ಳಿ ಜನಗಳು ಏನು ಮಾಡ್ತಾರೆ, ಕೆಲವರು ಅವರು ಜಮೀನಲ್ಲಿ ಮಾಡೋಕ್ಕಾಗದೆ ಜಮೀನುಗಳನ್ನ ಬೇರೆಯವ್ರಿಗೆ ಗುತ್ತಿಗೆ ಕೊಡೋದು, ಅಥವಾ ವರ್ಷಕ್ಕೊಂದು 10,000 20,000 ಗುತ್ತಿಗೆ ಕೊಟ್ಬಿಡ್ತಾರೆ.
ಹ್ಮ್. ಹಾ,
ಇಲ್ಲ ಅಂದರೆ ಜಮೀನೇ ಮಾರ್ಬಿಟ್ಟು ಅವರೆಲ್ಲ ಹೋಗಿ ಸಿಟಿಗೆ ಹೋಗ್ಬಿಟ್ಟು 18,000 20,000ಕ್ಕೆ ಒಬ್ಬಂತ ಕೆಲಸ ಸೇರ್ತಾ ಇದ್ದಾರೆ. ಅವ್ರಿಗೆ ಬೆಳಗ್ಗೆಯಿಂದ ಬೆಳಗ್ಗೆ 9 ಗಂಟೆಗೆ ಹೋದರೆ, ನಾನು ಬೆಂಗಳೂರಿಂದ ಬಂದಿರೋ ನನಗೂ ಗೊತ್ತು, ನಾನು 10 ಜನ ಕೆಲಸ ಕೊಟ್ಟಿದ್ದಾನು ಅಲ್ಲಿ ಮೊದಲು.
ಮ್ಯಾಕ್ಸಿಮಮ್ ಸರ್.
9ರಿಂದ 6 ಗಂಟೆ ಗಂಟೆ ಕತ್ತೆ ಥರ ದುಡಿಬೇಕು, ಸಾಲ ಮುಡಿಬೇಕು ಅವ್ರಿಗೆ. ಬರೋ 18-20 ಸಾವಿರ ಸಂಬಳ.
ಹೌದು,
ಆ 20,000 ಸಂಬಳದಲ್ಲಿ ಒಂದು ಮಿನಿಮಮ್ ಒಂದು ಬೆಂಗಳೂರು ಚಿಕ್ಕ ಒಂದು ಹಾಲು ಅಡುಗೆ ಮನೆನೇ 5,000 ಇದೆ.
ರೆಂಟ್. ಹೌದು, ಸ್ವಂತ ಮನೆ ಕಟ್ಟ ಕನ್ಸು ಬಿಡಿ.
ಹೌದಾ? 5,000. ಇನ್ನು ರೇಷನ್ ಒಂದು 10,000, ಇಬ್ಬರು ಇದ್ದು ಗಂಡ ಹೆಂಡ್ತಿ 10,000 ರೂಪಾಯಿ ಖರ್ಚು.
ಹೌದು
ಅವ್ರಿಗೆ ತಿಂಗಳಿಗೆ 2,000 ರೂಪಾಯಿ ಉಳಿಲ್ಲ. ಕೊನೆಗೆ ಏನು ಹಾಸ್ಪಿಟ್ಲ್ ಹೋಗ್ಬೇಕು ಅಂದ್ರೆ ಇನ್ನೊಬ್ಬಂತ ಸಾಲ ಮಾಡಬೇಕು ಎಮರ್ಜೆನ್ಸಿಗೆ.
ಹೌದು
ಇನ್ನೊಬ್ರು ಹಳ್ಳಿಗೆ ಫೋನ್ ಮಾಡ್ಬಿಟ್ಟು, ಸಿಟಿಲಿ ಯಾರು ದುಡ್ಡು ಕೊಡಲ್ಲ, ಹಳ್ಳಿಗೆ ಫೋನ್ ಮಾಡಿ ಇಲ್ಲಿಂದ ದುಡ್ಡು ತಗೋಬೇಕು.
ಹೌದು
ಆ ಥರ ಮಟ್ಟಕ್ಕೆ ಬಂದಿದೆ. ನಮ್ಗೆ ಏನಂದ್ರೆ ಇಲ್ಲಿ ನೋಡಿ, ನಾನು ಹೇಳ್ದಂಗೆ ಮನೆ ಸ್ವಂತನ, ನಮ್ಮ ಕಾರ್ ಸ್ವಂತ ಓಡಾಡೋಕ್ಕೆ, ಹೆಂಡತಿ ಮಕ್ಕಳೆಲ್ಲ ಜೊತೆಲೇ ಇರ್ತೀವ, ಯಾರ ಹತ್ರಲ್ಲೂ ಹೋಗಲ್ಲ.
ಹೌದು ಹೌದು.
ನಾವು ಎಷ್ಟು ಬೇಕೋ ಅಷ್ಟು ಇಲ್ಲಿ ಕೆಲಸ ಮಾಡ್ಕೋತೀವಿ, ನಾವು ಜೀವನ ಮಾಡ್ತಾ ಇದೀವಿ.
ಹ್ಮ್ ಹೌದು.
ಹೇಳ್ದಂಗೆ ನೋಡಿ, ಈಗ ನಾನು ಪ್ರತಿ ತಿಂಗಳಿಗೆ ನನಗೆ ಪ್ರತಿ ತಿಂಗಳು ಕರೆಕ್ಟಾಗಿ ನಾನು ಇನ್ನೂ ಜಾಸ್ತಿ ಬರುತ್ತೆ, ಅವರೇಜ್ 30,000 ರೂಪಾಯಿ ಕಡೆ ಈಗ ಪ್ರೆಸೆಂಟು.
ರೇಷ್ಮೆಯಿಂದ.
ಇನ್ನು ರೇಷ್ಮೆಯಿಂದ ಇನ್ನು 2ರಿಂದ 3 ವರ್ಷಕ್ಕೆ ನನಗೆ ಅಡಿಕೆಯಲ್ಲಿ ಮತ್ತು ತೆಂಗಿನಕಾಯಿ ಎಲ್ಲ ಲೆಕ್ಕ ಹಾಕೊಂಡು ಅವರೇಜ್ ಆನಡ ಅನ್ನೋದು ನನಗೆ 50,000 ರೂಪಾಯಿ ಪ್ರತಿ ತಿಂಗಳು.
ಹಾ
ಬೇಡ, ತೀರಾ ಕಡಿಮೆ ಅಂದರೂ 40,000 ರೂಪಾಯಿದು ಬರುತ್ತೆ 2 ಇಯರ್ಸ್ ಆದಮೇಲೆ. ಅದೆಷ್ಟು ನನ್ನ ಜಮೀನದು 1.5 ವರ್ಷ ಮಾತ್ರ. ನಾನು ಯಾರ ತಾವು ಸಾಲ ಮಾಡೋಂಗಿಲ್ಲ, ಯಾರಿಗೂ ಬಾಡಿಗೆ ಕಟ್ಟಂಗಿಲ್ಲ, ಯಾರಿಗೂ ನೀರು ಬಿಲ್ ಕಟ್ಟಂಗಿಲ್ಲ. ಕರೆಂಟ್ ಮೋಟ್ರ್ ಕೂಡ ಕರೆಂಟ್ ಸರ್ಕಾರದಿಂದ ಫ್ರೀ ಇದೆ, ಯಾರು ಕರೆಂಟ್ ಬಿಲ್ಲು ಕಟ್ಟಂಗಿಲ್ಲ.
ಹೌದು.
40,000 ರೂಪಾಯಿ ಪ್ರತಿ ತಿಂಗಳು ನಾವು ಹಿಂಗಿದ್ದಾಗ 1.5 ಎಕರೆ 2 ಎಕರೆ ಜಮೀನು ಯಾಕೆ ಈ ಥರ ಮಾಡಬಾರ್ದು?
ಹ್ಮ್ ಖಂಡಿತ ಸರ್, ಇದು ನೋಡಿ.
ನಾವು ಏನು ಗೊತ್ತಿಲ್ಲದೆ ಬಂದು ಮಾಡ್ತಾ ಇದೀವಿ.
ಹೌದು.
ನಾವು ಗೊತ್ತಿಲ್ಲದೆ ಬಂದು ನಾವು ಕೊರೋನಾ ಟೈಮಲ್ಲಿ ಏನು ಬಂದು ನಾವು ಮಾಡ್ತಾರಿಂದ ಯಾರು ಜಮೀನು ಇರ್ತಾರೋ ಹಳ್ಳಿ ಜನಗಳು, ಹಳ್ಳಿಲಿರೋ ಕೆಲವು ಸಿಟಿಗೆ ಹೋಗೋದು ಯೋಚನೆ ಮಾಡಿದೆ ಅವ್ರ ಜಮೀನು ಅವ್ರಿಗೆ ದುಡ್ಕೊಂಡು ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಬೇಕು ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಖಂಡಿತ ಸರ್. ನೋಡಿ, ಚಿಂದಂತ ಮಾತು ಹೇಳಿದ್ರೆ ಇಲ್ಲಿರೋ 1 ಎಕರೆ 2 ಎಕರೆ ಜಮೀನು ಮಾರೋದು ಗುತ್ತಿಗೆನೋ ಕೊಟ್ಬಿಟ್ಟು ಪಾಪ ಬೆಂಗಳೂರಿಗೆ ಹೋಗ್ತಾರೆ ಸರ್.
ಹೌದು, ನನ್ಗೆ ಗೊತ್ತಿರೋ ಪ್ರಕಾರ ಗುತ್ತಿಗೆನೇ ಕೊಡೋದು.
ಹೌದು, ಗುತ್ತಿಗೆ ಕೊಡ್ತಾರೆ, ಇಲ್ಲ ಕೆಲವ್ರು ಮಾರ್ಬಿಟ್ಟು ಹೋಗ್ತಾರೆ.
ಹೌದು,
ಆಮೇಲೆ ಈ ಜಮೀನ್ ತಗೊಂಡಿರೋರ್ ಹತ್ರ ಮತ್ ಬಂದ್ ಪಾಪ ಬಂದ್ ಮತ್ ಕೆಲ್ಸ ಮಾಡ್ತಾರೆ.
ಅಲ್ಲಕ್ಕೆ ಇಲ್ಲಿ ನನ್ನ ಕೆಲವು ನೀವು ಹೇಳಿದಾಗ ನಮ್ಮೂರಲ್ಲೇ ಕೆಲವು ನಡೀತಾ ಇದೆ ಇಲ್ಲಿ, ಆ ಥರನೇ ಆಗ್ತದೆ.
ಹಾ ಹೌದು,
ಅವ್ರ ಜಮೀನು ಅವ್ರಿಗೆ ಮಾರ್ಬಿಟ್ಟು ಅವ್ರ ತಕ್ಕ ಅವ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
300 ರೂಪಾಯಿ 400 ರೂಪಾಯಿ ಪರ್ ಡೇಗೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಬೆಳಗಿನ ಸಾಯಂಕಾಲ ಗಂಟ.
ಹೌದು, ಜಮೀನ್ ಇಟ್ಕೊಂಡು ಓನರ್ ತರ ಇರ್ತಾರೆ.
ಓನರ್ ಹಾಳಾಗಿ ಹೋಗ್ತಾರೆ ಕೆಲವರು.
ಹೌದು. ಅದು ಏನ್ ಮಾಡಕ್ಕಾಗಲ್ಲ ಸರ್, ಕೆಲವೊಂದು ಪರಿಸ್ಥಿತಿ ಆತರ ಮಾಡುತ್ತೆ. ಬಟ್ ಏನಂದ್ರೆ ಇದನ್ನ ಕೆಲವರು ಎಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ತಗೊಂಡ್ ನೀವ್ ಹೇಳ್ದಂಗೆ ಸುಮ್ನೆ ಎಲ್ಲೋ ಸಿಟಿ ಬಿಟ್ಟು ಅವ್ರ ಅಪ್ಪನೋ ತಾತ ಮಾಡಿರೋ 2 ಎಕರೆ 3 ಎಕರೆ ಇರುತ್ತೆ. ಸೊ ಅದು ಬಿಟ್ಟು ಎಲ್ಲೋ ಹೋಗಿ 12,000 18,000 ದುಡ್ದು ಎಲ್ಲಾ ಖರ್ಚೆಲ್ಲ ಕಳೆದು ಸಿಕ್ಕದ್ 2,000 ರಿಂದ 3,000 ಮಿಕ್ಕತ್ತೆ.
ಹೌದು ಹೌದು ಹೌದು
ಓಕೆ, ಆ ಒಂದು ಐಷಾರಾಮಿ ಏನೋ ನಾನು ಬೆಂಗಳೂರಲ್ಲಿ ಇದ್ದೀನಿ, ನನ್ನ ಮಗ ಬೆಂಗಳೂರಲ್ಲಿ ದುಡಿತಾ ಇದ್ದಾನೆ, ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಹೇಳೋದ್ರ ಬದಲು ಸುಮ್ನೆ ಎಲ್ಲೋ ಸಿಟಿಗೆ ಹೋಗಿ ಒಂದಷ್ಟು 18-20 ಸಾವಿರ ದುಡ್ದು ಎಲ್ಲಾ ಖರ್ಚೆಲ್ಲ ಕಳೆದ್ರೆ 5,000 ಮಿಕ್ಕುತ್ತೆ ಅನ್ಕೊಳೋಣ ಸರ್.
ಹೌದು ಹೌದು
ಯಾಕಂದ್ರೆ ಬೆಂಗಳೂರಲ್ಲಿ ಒಂದು 1 BHK ಮನೆ 6,000 ರೂಪಾಯಿ ಕಮ್ಮಿ ಇಲ್ವೇ ಇಲ್ಲ ಸರ್. ಎಲ್ಲೋ ಮೂಲೆಯಲ್ಲಿ ಇದ್ರೆ 5,000 ಪ್ಲಸ್ ಅವ್ನು ಓಡಾಡಕ್ಕೆ ಮತ್ತೆ 2,000 ಖರ್ಚಾಗ್ಬಿಡ್ತದೆ.
ಹೌದೌದು,
ಆ ಟ್ರಾಫಿಕ್, ಆ ಧೂಳು, ಆ ಪೊಲ್ಯೂಷನ್ ಆದ್ರೆ ಒದ್ದಾಡೋದ್ ಬದಲು ನೀವ್ ಹೇಳ್ದಂಗೆ ಈ ತರ ದಯವಿಟ್ಟು ನೋಡಿ ರೈತರ, ಅಥವಾ ಯಾರ್ಯಾರು ವಿಡಿಯೋ ನೋಡ್ತಾರ, ನಿಮ್ಮಲ್ಲೂ ನಿಮ್ಮ ಊರಲ್ಲಿ 1 ಎಕರೆ ಅರ್ಧ ಎಕರೆ 3/4 ಎಕರೆ ಎಷ್ಟಿದ್ರು ಇವತ್ತಿಂದ ಅಂದ್ರೆ ನೀವು ಬೆಂಗಳೂರಲ್ಲಿ ಕೆಲಸ ಬಿಡಬೇಡಿ, ಬನ್ನಿ ಭಾನುವಾರ ಬನ್ನಿ, ಈ ತರ ಮಾಡಿ ಒಂದಷ್ಟು ದಿನ ರೆಡಿ ಮಾಡ್ಕೊಳ್ಳಿ ನಿಮ್ ಭೂಮಿನ.
ಖಂಡಿತ ಖಂಡಿತ.
ಅದಾದ ನಂತರ ಯಾವಾಗ ನಿಮ್ಗೆ ಈ ತರ ಒಂದಷ್ಟು ಆದಾಯ ಬರಕ್ ಸ್ಟಾರ್ಟ್ ಆಗುತ್ತಾ, ಆ ಖಂಡಿತ ಬೆಂಗಳೂರು ಬಿಟ್ಟು ಮತ್ತೆ ಮರಳಿ ಗೂಡಿಗೆ ಅಂತ ನಿಮ್ ಊರಿಗೆ ಬಂದು ನಿಮ್ಮ ಜಮೀನಲ್ಲಿ ಈ ತರ ಒಂದಷ್ಟು ವ್ಯವಸಾಯ ಮಾಡ್ಕೊಂಡು ಯಾರೋ ಒಬ್ಬನಿಗೆ ಆಳಾಗ ಅವನ ಹತ್ರ ಕೆಲಸ ಮಾಡೋ ಬದಲು ಇಲ್ಲ ಅರಸನಾಗಿ ಬಾಳ್ಬೋದು ನೀವು. ನೋಡಿ, ಇದು ಎಲ್ಲಾರ್ಗು ನಂಗೆ ಗೊತ್ತಿಲ್ಲ, ಕೆಲವ್ರಿಗೆ ಅನ್ಸ್ಬೋದು ಇವ್ರು ಹೇಳೋ ನಂಬರ್ ತುಂಬಾ ಜಾಸ್ತಿ ಸರ್, ಎಲ್ಲಿ ಸಿಕ್ಕುತ್ತೆ ಸರ್ ರೇಷ್ಮೆಲಿ ಅಂತ. ನೀವು ಬನ್ನಿ, ಬೇಕಿದ್ರೆ ಅವ್ರು ತೋರಿಸ್ತಾರೆ ನಿಮ್ಗೆ ಎಷ್ಟ್ ಸಿಕ್ಕತ್ತೆ ರೇಷ್ಮೆಲಿ ಅಂತ. ಓಕೆ, ಪ್ರತಿಯೊಂದನ್ನು ಒಂದು ಅನುಮಾನದ ರೀತಿಯಲ್ಲಿ ನೋಡಿದ್ರ. ಸೊ ನೀವು ಇನ್ನೂ ಕಮ್ಮಿನೇ ಸಿಕ್ಲಿ ಸರ್, ಖಂಡಿತ ಒಂದು ಪ್ರಯತ್ನ ಅಂತ ಪಡಿ ಪ್ರತಿಯೊಬ್ರು. ಮತ್ತೆ ಮರಳಿ ಗೂಡಿಗೆ ಅಂತ ಮತ್ತೆ ನಿಮ್ ಜಮೀನಿಗೆ ಬನ್ನಿ, ಒಂದಷ್ಟು ಕೆಲಸ ಮಾಡಿ, ಮತ್ತೆ ಆದಷ್ಟು ನೀವು ಅಷ್ಟು ಆರ್ಥಿಕವಾಗಿ ದೃಢತೆಯಿಂದ ಇರಿ. ಓಕೆ, ಇನ್ನೂ ಒಂದಷ್ಟು ಜನ ಕೆಲಸ ಕೊಡಿ. ಈ ತರ ಒಂದಷ್ಟು ಏನೋ ಒಂದು ಒಬ್ರಿಂದ ಒಬ್ರು ಒಂದಷ್ಟು ಐಡಿಯಾ ಬರ್ಬೇಕು. ಯಾರು ಇದನ್ನೇ ಕಾಪಿ ಮಾಡೋದಲ್ಲ, ಆಕ್ಚುಲಿ ಇವ್ರೇನ್ ಮಾಡಿದ್ರೆ ಇದ್ರಲ್ಲಿ ಇನ್ನೂ ಏನ್ ಇಂಪ್ರೂವ್ ಅಂತ ಆಗಿ ಮಾಡ್ಬೋದು ಅಂತ ನೀವುಗಳು ಯೋಚನೆ ಮಾಡ್ತಾ ಈ ತರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ತುಂಬಾ ಲೆಂತಿ ಆಗಿದೆ, ದಯವಿಟ್ಟು ಕ್ಷಮಿಸಿ, ಯಾಕಂದ್ರೆ ಪ್ರತಿಯೊಂದು ಕವರ್ ಮಾಡ್ಬೇಕಿತ್ತು, ಅದರಿಂದಾಗಿ ಇಷ್ಟು ಲೆಂತಿ ಆಯ್ತು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು. ಇದೇ ತರ ನೀವು ಕೂಡ ನಿಮ್ ಜಮೀನ ಸ್ಟಾರ್ಟ್ ಮಾಡಿ ಈ ತರ ಒಂದಷ್ಟು ಆರ್ಥಿಕ ಬೆಳೆಗಳನ್ನ ಬೆಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.